ಬೇಸಿಗೆ ಕಾಲದಲ್ಲಾಗುವಂತಹ ಸುಸ್ತು, ಆಯಾಸ ಇದನ್ನು ಹೋಗಿಸ್ಲಿಕ್ಕೆ ಮನೆಯಲ್ಲಿ ಆರೋಗ್ಯವರ್ಧಕ ಲಡ್ಡುವನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, ರಶ್ಮಿ ಕಿಚನ್ ಟಿವಿಗೆ ಸ್ವಾಗತ. ಮೊದಲಿಗೆ ಮಿಕ್ಸಿ ಜಾರ್ಗೆ 1 ಕಪ್ನಷ್ಟು ತುರಿದಿರ್ತಕ್ಕಂಥ ಒಣಕೊಬ್ಬರಿ, 1 ಕಪ್ನಷ್ಟು ಮಖಾನ, 1/4 ಕಪ್ನಷ್ಟು ಅಂದರೆ 1/4 ಕಪ್ನಷ್ಟು ಕರ್ಬೂಜದ ಬೀಜ, 1/4 ಕಪ್ನಷ್ಟು ಬಾದಾಮ್, ಹಾಗೆ 1/4 ಕಪ್ನಷ್ಟು ಗೋಡಂಬಿನ ಹಾಕ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ಮಿಕ್ಸಿನ ಕಂಟಿನ್ಯೂಸ್ ಆಗಿ ರನ್ ಮಾಡೋದಕ್ಕೆ ಹೋಗಬೇಡಿ, ಯಾಕಂದರೆ ಬಾದಾಮಿ ಎಲ್ಲ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಆಗಾಗ ಸ್ಪೂನಿಂದ ಪೌಡರನ್ನು ಮೇಲೆ ಕೆಳಗೆ ಮಾಡಿಬಿಟ್ಟು ಮಿಕ್ಸಿನ ರನ್ ಮಾಡಿ ಈ ರೀತಿ ಪೌಡ್ರಾಗಿ ಮಾಡ್ಕೊಳ್ಬೇಕು. ತುಂಬಾ ತರಿ ತರಿಯಾಗೂ ಇರಬಾರ್ದು, ಉಂಡೆ ಕಟ್ಟಬೇಕಾದ್ರೆ ತೊಂದರೆ ಆಗತ್ತೆ. ಇವಾಗ 1/4 ಕಪ್ನಷ್ಟು ಅಂದರೆ 1/4 ಕಪ್ನಷ್ಟು ಈ ಡೇಟ್ಸ್ ಅಥವಾ ಖರ್ಜೂರನ ಹಾಕ್ಬಿಟ್ಟು ಇದನ್ನು ಸಹ ಗ್ರೈಂಡ್ ಮಾಡ್ಕೊಳ್ಬೇಕು. ಇವಾಗ ಒಂದು ಪಾತ್ರೆಗೆ 2 ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ನಾರ್ಮಲ್ ಆಗಿ ತಿಂಡಿ ತಿನ್ಬೇಕಾದ್ರೆ ಏನು ಸ್ಪೂನ್ ಬಳಸ್ತೀವಲ್ಲ, ಆ ಸ್ಪೂನಲ್ಲಿ 2 ಚಮಚದಷ್ಟು ತುಪ್ಪನ ಹಾಕಬೇಕು. ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ರೆಡಿ ಮಾಡಿಟ್ಟಿರ್ತಕ್ಕಂಥ ಪೌಡರನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ನಾವು ಈ ಬಾದಾಮ್, ಗೋಡಂಬಿ ಯಾವುದನ್ನು ಸಹ ಹುರಿದಿದ್ದಿಲ್ಲ, ಅದಕ್ಕೆ ಇವಾಗ ಪೌಡ್ರನ್ನು ತುಪ್ಪದಲ್ಲಿ ಹುರಿತಾ ಇರೋದು. 5 ನಿಮಿಷ ಸಣ್ಣ ಉರಿಲಿ ಹುರಿಬೇಕು, ಬೇಗನೆ ಹುರಿದ್ಬಿಡುತ್ತೆ. ಒಂದು ಘಮ ಬರೋವರೆಗೂ ಹುರಿಬೇಕು, ಕಂದು ಬಣ್ಣ ಬರೋವರೆಗೂ ಹುರಿಬೇಕು. ಹುರಿತಾ ಇರಬೇಕಾದ್ರೆ ಸ್ವಲ್ಪ ಹಗುರವಾಗಿ ಅನಿಸುತ್ತೆ ಪೌಡ್ರ್, ಅಲ್ಲಿ ತನಕ ಹುರಿದ್ರೆ ಸಾಕು. ಇವಾಗ ಚೆನ್ನಾಗಿ ಕಂದು ಬಣ್ಣಕ್ಕೆ ಬಂದಿದೆ. ಇದರಲ್ಲಿ ಈ ರುಬ್ಬಿರ್ತಕ್ಕಂಥ ಖರ್ಜೂರದ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಜಾಸ್ತಿ ಗ್ರೈಂಡ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಸಹ ಸ್ವಲ್ಪ ತರಿತರಿಯಾಗಿದ್ದರೂ ನಡೆಯುತ್ತೆ. ಯಾವುದೇ ರೀತಿ ನೀರು, ತುಪ್ಪ ಏನೂ ಹಾಕೋದಕ್ಕೆ ಹೋಗಬಾರ್ದು. ಖರ್ಜೂರದ ಪೇಸ್ಟನ್ನು ಹಾಕಿ ಹಾಕ್ಬಿಟ್ಟು ನಿಧಾನವಾಗಿ ಎಲ್ಲ ಪೌಡ್ರ್ ಜೊತೆ ಮಿಕ್ಸ್ ಮಾಡಬೇಕು. ಮೊದಲಿಗೆ ಖರ್ಜೂರದ ಪೇಸ್ಟ್ ಹಾಕಿದ ನಂತರ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಅನ್ನಿಸ್ಬೋದು, ಆದರೆ ಕಲಿಸ್ತಾ ಕಲಿಸ್ತಾ ಪೌಡ್ರ್ ಜೊತೆ ಖರ್ಜೂರದ ಪೇಸ್ಟ್ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇವಾಗ ಎಲ್ಲ ಮಿಶ್ರಣ ಚೆನ್ನಾಗಿ ಬೆರ್ತಿದೆ. ಇವಾಗ ಆ ಮಿಶ್ರಣನ ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಅದೇ ಬಾಣಲಿಗೆ 2 ಚಮಚದಷ್ಟು ತುಪ್ಪನ ಹಾಕ್ತಾ ಇದ್ದೀನಿ. ಮೊದಲು ಎಷ್ಟು ತುಪ್ಪನ ಹಾಕಿದ್ದೋ ಅಷ್ಟೇ ತುಪ್ಪನ ಹಾಕ್ತಾ ಇದ್ದೀನಿ. ಬೇಕಿದ್ರೆ ನೀರನ್ನು ಸಹ ಬಳಸ್ಕೊಳ್ಬೋದು, ತುಪ್ಪದ ಬದಲು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಳ್ಬೋದು. ಇವಾಗ 3/4 ಕಪ್ನಷ್ಟು ಬೆಲ್ಲನ ಹಾಕ್ತಾ ಇದ್ದೀನಿ. ಬೆಲ್ಲ ತುಪ್ಪದಲ್ಲಿ ಚೆನ್ನಾಗಿ ಕರಗಿದ ನಂತರ ಹುರಿದಿರ್ತಕ್ಕಂಥ ಪೌಡ್ರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಬೆಲ್ಲನ ಒಂದೆಳೆ ಪಾಕ ಬರುವವರೆಗೂ ಕುದಿಸ್ಬಾರ್ದು. ಒಂದೆಳೆ ಪಾಕ ಬಂದರೆ ಲಡ್ಡು ತುಂಬಾ ಗಟ್ಟಿಯಾಗಿ ಬರುತ್ತೆ, ತಿನ್ಬೇಕಾದ್ರೆ ಸಾಫ್ಟಾಗಿರೋದಿಲ್ಲ. ಇವಾಗ ಬೆಲ್ಲದ ಪಾಕ ಜೊತೆ ಎಲ್ಲ ಪೌಡ್ರ್ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆಗಿದೆ. 2 ಚಮಚದಷ್ಟು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಪಿಸ್ತಾನ ಹಾಕ್ತಾ ಇದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಲೆನ ಆಫ್ ಮಾಡಿಬಿಟ್ಟೆ ಇದನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಬೆಲ್ಲ ಮತ್ತಿಷ್ಟು ಗಟ್ಟಿ ಆಗ್ತಾ ಬರುತ್ತೆ, ಅದಕ್ಕೆ ಸ್ಟವನ್ನು ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಮಿಶ್ರಣ ತಣ್ಣಗಾದ ನಂತರ ಲಡ್ಡುನ ಕಟ್ಟಬೇಕು.
ಚಿಕ್ಕ ಚಿಕ್ಕ ಉಂಡೆಗಳು ಬೇಕಿದ್ರೆ ಸ್ವಲ್ಪ ಮಿಶ್ರಣನ ತೊಗೊಂಡ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳಾಗಿ ಕಟ್ಕೊಳ್ಬೋದು. ದೊಡ್ಡ ಗಾತ್ರದ ಉಂಡೆ ಬೇಕು ಅಂದರೆ ಸ್ವಲ್ಪ ಮಿಶ್ರಣನ ಜಾಸ್ತಿ ತೊಗೊಂಡ್ಬಿಟ್ಟು ಕಟ್ಬೋದು. ಸ್ವಲ್ಪ ಉಗುರು ಬೆಚ್ಚಗಿದ್ದಾಗಲೇ ಈ ಮಿಶ್ರಣನ ಉಂಡೆ ಕಟ್ಟಬೇಕಾಗತ್ತೆ, ಯಾಕಂದರೆ ಆರಿದ ನಂತರ ತುಂಬಾ ಡ್ರೈ ಆಗಿಬಿಡುತ್ತೆ. ಸ್ವಲ್ಪ ಬಿಸಿ ಇದ್ದಾಗ ಕಟ್ಟಿದರೆ ಉಂಡೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಲಡ್ಡು ಅಂತ. ಈ ರೀತಿ ಮನೆಯಲ್ಲಿ ಮಾಡಿರ್ತಕ್ಕಂಥ ಆರೋಗ್ಯವರ್ಧಕ ಲಡ್ಡುನ ಪ್ರತಿನಿತ್ಯ ಒಂದು ಲಡ್ಡುನ ಸೇವಿಸಿದರೆ ಸಾಕು, ಬೇಸಿಗೆಗೆ ಆಗುವಂಥ ಆಯಾಸ, ಸುಸ್ತು ಎಲ್ಲವನ್ನ ದೂರ ಮಾಡ್ಬೋದು. ಈ ಲಡ್ಡುಗಳನ್ನ ಏರ್ಟೈಟ್ ಕಂಟೈನರ್ನಲ್ಲಿ 15 ದಿವಸದವರೆಗೂ ಸ್ಟೋರ್ ಮಾಡಿಟ್ಕೊಳ್ಬೋದು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.